ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಅಟಲ್ ಜನ್ಮದಿನಕ್ಕೆ ರಾಷ್ಟ್ರೀಯ ಪ್ರೇರಣಾ ಸ್ಥಳ ಅಟಲ್ ದೀನ್ ದಯಾಳ್ ಮುಖರ್ಜಿ ಪ್ರತಿಮೆ ಲಕ್ನೋದಲ್ಲಿಂದು ಪ್ರಧಾನಿ narendra modi ಉದ್ಘಾಟನೆ. ನದಿ ಜೋಡಣೆ ವೇಳೆ ಕನಿಷ್ಠ ನಲವತ್ತೈದು ಟಿಎಂಸಿ ನೀರಿಗೆ ಮನವಿ, ಕೇಂದ್ರ ಸಚಿವರ ಜೊತೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚರ್ಚೆ. ಇಂದಿನಿಂದ ನಾಲ್ಕು ದಿನ ಆಯುರ್ವೇದ ವಿಶ್ವ ಸಮ್ಮೇಳನ, ಕಜೆ ನೇತೃತ್ವದಲ್ಲಿ ಅರಮನೆ ಮೈದಾನದಲ್ಲಿ ಕಾರ್ಯಕ್ರಮ. ಹಾಸನ ಜಿಲ್ಲೆಯಲ್ಲಿ ಅತಿ ಕಡಿಮೆ ಎಂಟು ಪಾಯಿಂಟ್ ಒಂದು ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ತಾಪಮಾನ, ಉತ್ತರ ಒಳನಾಡಿನಲ್ಲಿ ಹತ್ತು ಡಿಗ್ರಿ ಸೆಲ್ಸಿಯಸ್ ಮುಂದುವರಿಕೆ ಸಾಧ್ಯತೆ. ವಿಜಯ್ ಹಜಾರೆಯಲ್ಲಿ ಇಪ್ಪತ್ತೆರಡು ಭರ್ಜರಿ ಶತಕ, ದಾಖಲೆಗಳ ಸುರಿಮಳೆಗೈದ ಬ್ಯಾಟರ್ಸ್, ವೈಭವ್ ದಾಖಲೆ, ಸ್ವಸ್ತಿಕ್ ದ್ವಿಶತಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕ್ರಿಸ್ಮಸ್ ಆಚರಣೆಗೆ ನಗರ ಸಜ್ಜು, ಎಲ್ಲೆಡೆ ಸಂಭ್ರಮ, ವಿದ್ಯುತ್ ದೀಪಾಲಂಕಾರಗಳಿಂದ ಜಗಮಗಿಸುತ್ತಿರುವ ನಗರದ ಚರ್ಚ್ಗಳು, ನಕ್ಷತ್ರ ಆಕೃತಿ ಕ್ರಿಸ್ಮಸ್ ಟ್ರೀಗಳ ಕಲರವ. ಕೃಷಿ ಭೂಮಿ ಪರಿವರ್ತನೆ ಸಲೀಸು, ಕ್ರಮಕ್ಕೆ ಮೂವತ್ತು ದಿನಗಳ ಗಡುವು, ಇಲ್ಲದಿದ್ದರೆ ಸ್ವಯಂಚಾಲಿತವಾಗಿ ಪರಿವರ್ತನೆ. ಕುಸುಮ್ ಬಿ ಸೌರ ಪಂಪ್ಸೆಟ್ನತ್ತ ರೈತರ ಒಲವು, ಬೆಸ್ಕಾಂ ವ್ಯಾಪ್ತಿಯಲ್ಲಿ ಇಪ್ಪತ್ತು ಸಾವಿರ ಅರ್ಜಿ ಸಲ್ಲಿಕೆ. ಇಸ್ರೋ ಮತ್ತೊಂದು ಮೈಲಿಗಲ್ಲು, ಆರು ಸಾವಿರದ ನೂರು ಕೆಜಿ ತೂಕದ ಉಪಗ್ರಹವನ್ನು ಕಕ್ಷೆಗೆ ಸೇರಿಸಿದ ಬಾಹುಬಲಿ. ಫೆಬ್ರವರಿ ಇಪ್ಪತ್ತೇಳರಿಂದ ವೀಸಾ ಹೊಸ ನಿಯಮ, ಎಚ್ ಒನ್ ಬಿ ವೀಸಾಕ್ಕೆ ಹದಿನೆಂಟು ವರ್ಷಗಳ ಲಾಟರಿ ಪದ್ಧತಿ ರದ್ದುಪಡಿಸಿ ಅಮೆರಿಕ ಅಧಿಕೃತ ಆದೇಶ.